ಯಾಕೆ ಹಂಗಿದ್ಯಾ?
ಇಲ್ಲ.
ಕಣ್ಮುಚ್ಚು.
ಡ್ಯಾನ್ಸರ್ ನೋಡಿ ನೋಡಿ ನೋಡ್ಬೇಕಿದು ಸುದೀದಿನ.
ಇಟ್ಕೋ.
ಆ. ಎಲ್ಲಿ ಬಾಬು? ಅಲ್ಲಿ ಹೋಗ್ಬಾರ್ದಪ್ಪ, ಬಾಯಲ್ಲಿ ಕಡೆ ಅಕ್ಕ ಹತ್ರ ಹೋಗ್ಬಾರ್ದು. ಬಿಡ ಬಿಡ ಬಿಡ. ಐ. ಅದು ಹಾ? ಸುದೀತಿಗೆ ಶಾಲಿನಿ ಅವ್ರ ಕಡೆಯಿಂದ ಮೇಕಪ್.
ಬುಡ್ಡು ಇಲ್ಲಿ, ಇಲ್ಲಿ ನೋಡು, ಮಮ್ಮಿ ನೋಡಿ ಇಲ್ಲಿ. ಬುಡ್ಡುಮ್ಮ ಇಲ್ಲಿ, ಮಮ್ಮಿ ಬುಡ್ಡು ಇಲ್ಲಿ. ಅವ್ನಿಗೆ ತಿರುಗಲ್ಲ ಈಗ. ಇಲ್ಲಿ ಮಾ, ಇಲ್ಲಿ.
ಚಿತ್ರಾನ್ನ ಮಾಡಿದ್ದೆ.
ಏ.
ತಿನ್ಸ್ಬಿಟ್ಟು.
ಮೇಕಪ್ ಹೆಂಗಿದ್ದಕ್ಕಿ?
ಇನ್ನು ನಾನಿನ್ನ ನಾಷ್ಟ ಮಾಡಿ
ಮಾಡ್ಕೋತಾ ಇದ್ದೀನಿ ಈಗ.
ಓಹೋ, ಅಪ್ರೂಪಕ್ಕೆ ಮಲ್ಸ್ಬಿಟ್ಟ. ಎಸ್, ಫೈನಲ್ ಲುಕ್. ಲಕ್ಷ್ಮಿ ಬಂದು ರೆಡಿ ಆದರು. ಎಸ್, ಹೇಗಿದೆ ಮೇಕಪ್ಪು? ಓ ಮೈ ಗಾಡ್! ಕಿ ಇಲ್ಲಿ ನೋಡು, ಬೈಲಿ. ಏನು ಸಖತ್ತಾಗಿದೆ ಅಲ್ಲ? ಅಯ್ಯೋ, ಓಕೆ, ನಂದೇ ದೃಷ್ಟಿ.
ನಿಮ್ದು ಯೂಟ್ಯೂಬ್ ಇದಿದೆಯಾ?
ಹೌದು.
ಅದಿ ಹಾಂ, ಅದ್ರ ಮೇಲೆ ಇದು ಮಾಡಿ ನೋಡಿ ಸರ್, ಕುತ್ಕೋಬೋದು. ಇಲ್ಲ ಬೇಕಾದ್ರೆ ತಮ್ಕೊಳ್ಳಿ. ಇವಾಗ ಓಕೆ ಅಲ್ಲ ಮೇಡಮ್?
ಹಾಂ, ಓಕೆ.
ಮತ್ತೆ ಅವಳಿಗೆ ಇದು ಮಾಡಿದ್ರೆ ಮತ್ತೆ ಅಲ್ಲಿ ಕಿರೀಟಗೆ ಇದ. ಓಕೆ, ಫೈನಲ್ ಒಂದೊಂದ್ಸತಿ.
Done makeup.
Madam, ಇದು ಕೊಡಿ, ಹಾರ ಕೊಡಿ ಒಂದು ಸ್ವಲ್ಪ.
ಐಬ್ರೋ ಬಂದು ತುಂಬ ತಿಕ್ಕಾಗ್ಬಿಟ್ಟಿದೆ ಮತ್ತು ಶೇಪು ಚೇಂಜ್ ಆಗಿಬಿಟ್ಟಿದೆ. ಯಾಕೆ ಅಂತಂದರೆ ಆ ಪಾಪು ತುಂಬಾ ಆಡಿಸ್ತಾ ಇದ್ಲು ಫೇಸ್ನ, ಎಕ್ಸ್ಪ್ರೆಷನ್ ಅಂದರೆ ಕಣ್ಣು ಗಟ್ಟಿ ಮುಚ್ಚೋದು ಹಂಗೆಲ್ಲ ಮಾಡ್ತಾಯಿದ್ಲು. ಸೊ ಅದರಿಂದ ಐಬ್ರೋಸು ಹೋಗ್ಬಿಟ್ಟಿದೆ. ಬಟ್ ಆದ್ರೂ ಚೆನ್ನಾಗಿ ಬಂದಿದೆ.
ಬಾ ಪುಟ್ಟು, ಪುಟ್ಟು ಬೈಲಿ. ಮಮ್ಮಿ ಹತ್ರ.
Wait, wait, wait.
ಇಲ್ಲಿ ನಿಂದ್ರು ಒಂದು ಫೋಟೋ.
ಓಕೆ, ಮೇಕಪ್ ಬಂದು ಡನ್. ಇಲ್ಲಿ ನೋಡು.
ಅಲ್ಲ ಎತ್ತಮ್ಮ.
Yes, final look is done. Okay, ಯಾರಿಗಾದ್ರೂ ಮೇಕಪ್ ಬೇಕಂದ್ರೆ ನನ್ನ ಕಾಂಟ್ಯಾಕ್ಟ್ ಮಾಡಿ.
ನಿಮಿಷ. ಹಲೋ ಲಕ್ಷ್ಮಿ ನೋಡಪ್ಪ, ಲಕ್ಷ್ಮಿಯಲ್ಲಿ ಅಕ್ಕ.
ಫೋಟೋಶೂಟ್ ನಡೀತಾ ಇದೆ. ಆ್ಯಂಡ್ ಇವ್ರು ಬಂದು ಅವ್ರ ಮಮ್ಮಿ.
ಈ ಮೇಕಪ್ ಬಂದು ಕಾಂಪಿಟೇಷನ್ ಇತ್ತು ಗೈಸ್, ಅದಕ್ಕೋಸ್ಕರ ಮಾಡಿದ್ದು. ಅಂದರೆ ಸ್ಕೂಲಿಂದಾನೇ ಕಾಂಪಿಟೇಷನ್ ಇದೆ ಅಂತ ಅಂದ್ಬಿಟ್ಟು ಹೇಳಿದರು. ಸ್ಕೂಲಲ್ಲಿ ಬಂದು ಕೀರ್ತಿ ಡ್ಯಾನ್ಸ್ ಮಾಸ್ಟರು, ಸೊ ಅದಕ್ಕೆ ನಾನು ಹೋಗಿ ಮೇಕಪ್ ಮಾಡಿರೋದು.
ಫೈನಲ್ ಆಗಿ ಕಂಪ್ಲೀಟ್ ಆಯಿತು ನಮ್ಮ ಮೇಕಪ್ಪು. ಆ್ಯಂಡ್ ಸಕ್ಕದಾಗಿ ಬಂದಿತ್ತು. ಈಗ ಟೈಮ್ ಬಂದು 11:30 ಆಗಿದೆ. ಈಗ ಕಾಲೇಜ್ ಹತ್ರ ಹೋಗ್ಬೇಕು. ಕಾಲೇಜ್ ಹತ್ರ ಯಾಕೆ ಅಂತಂದರೆ ಕೀರ್ತಿ ಬಂದು ಡ್ಯಾನ್ಸ್ ಮಾಡಿಸ್ತಾ ಇದ್ದಾನೆ.
ಹಲೋ? ಮೇಡಮ್, ಹೊರಡ್ತಾ ಇದೀವಿ ಮೇಡಮ್.
ಸೊ ಅದಕ್ಕೋಸ್ಕರ. ಎಸ್, ಆ್ಯಂಡ್ ಇನ್ನೂ ತಿಂಡಿನೂ ತಿಂದಿಲ್ಲ ಗೈಸ್.
ಅವ್ರಿಗೆ ಹೇಳಿದ್ದೀನಿ ಮೇಡಮ್, ಬರೋಕ್ಕೆಲ್ಲ 11:30 ಹೊರಡಿ ಅಂತ ಹೇಳಿದ್ದೀನಿ, ಹೊರಡ್ತಾರಂತೆ.
ನೋಡಬೇಕು ಯಾವಾಗ ಆಗುತ್ತೆ ಅಂತ ಅಂದ್ಬಿಟ್ಟು. ತಿಂಡಿ ತಿನ್ಕೊಂಡು ಹೋಗೋದಾ ಅಥವಾ ಅಲ್ಲಿ ಹೋಗಿ ಮುಗಿಸ್ಕೊಂಡು ಆಮೇಲೆ ತಿಂಡಿ ತಿನ್ನೋದು? ತಿಂಡಿ ನಾವು ಊಟನ ಯಪ್ಪ ಸಾಕಾಗ್ಬಿಟ್ಟಿದೆ.
ಹೇಳಿದ್ದೀನಿ, ಹೇಳಿದ್ದೀನಿ ಮೇಡಮ್, ಓಕೆ ಓಕೆ, ಅವರು ಬರ್ತಾರೆ. ಅದೊಂದು ಕಿರೀಟ ಅದೊಂದು ಮಾತ್ರ ಅದು ಅವ್ರಿಗೆ ಹೇಳಿದ್ದೀನಿ.
ನೋಡಿದ್ರಲ್ಲ ಮೇಕಪ್ ಹೇಗಿದೆ ಅಂತೇಳಿ. ನಾನು ಲಕ್ಷ್ಮಿ ಬಂದು ಫಸ್ಟ್ ಟೈಮ್ ಮಾಡ್ತಾ ಇರೋದು.
ಅಲ್ಲೇ ಬಂದು ಮಾಡ್ತಾರೆ ಮೇಡಮ್. ಸರಿ.
ಪಾರ್ವತಿ ಮಾಡಿದ್ದೆ, But Lakshmi ಇದು ಬಂದು ಫಸ್ಟ್ ಟೈಮ್ ಮಾಡಿದ್ದು.
Thank you. Thank you madam.
ಕೀರ್ತಿ ಬಂದು ಫಸ್ಟ್ ಕಾಳಿ ಮಾಡಬೇಕು ಅಂತಂದಿದ್ದ. ನಾನು ಫುಲ್ಲು ಪ್ರಿಪೇರ್ ಆಗಿಬಿಟ್ಟಿದ್ದೆ, ಕಾಳಿಗೆ ಹೆಂಗೆ ಮಾಡಬೇಕು ಏನು ಅಂತೆಲ್ಲ ಅಂದ್ಕೊಂಡು. ನಿನ್ನೆ ಮಧ್ಯಾಹ್ನ ಆ್ಯಕ್ಚುಲಾಗಿ ಚೇಂಜ್ ಆಯಿತು, ಕಾಳಿ ಎಲ್ಲ ಲಕ್ಷ್ಮಿ ಅಂತೇಳಿ. ಕಾಳಿಯಿಂದ ಲಕ್ಷ್ಮಿ ಅಂದಿದೆ, ನನಗೆ ಆ ಅನ್ನೋ ಥರ ಆಗ್ಬಿಟ್ಟಿತ್ತು. ಓಕೆ, ನೋಡೋಣ ಏನಾಗುತ್ತೆ ಅಂತ ಅಂದ್ಕೊಂಡು ಹಾಗೆ ಬಂದೆ. ಕಾಳಿಗೆ ಇನ್ನೂ ಫುಲ್ಲು ಜೋರಾಗಿ ಪ್ರಿಪೇರ್ ಆಗಿದೆ ಗೈಸ್ ನಾನು. ಓಕೆ, ಲಕ್ಷ್ಮಿ ಅಂದಿದ್ದೆ, ಸಡನ್ನಾಗಿ ಒಂಚೂರು ಲೈಟಾಗಿ ಅನ್ನೋ ಥರ ಆಯಿತು. ಬಟ್ ಮೇಕಪ್ ಎಲ್ಲ ಸಖತ್ತಾಗಿ ಬಂದಿದೆ ಗೈಸ್. ನೋಡಿದ್ರಲ್ಲ ನೀವೇ ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು. ಎಸ್, ಆ್ಯಂಡ್ ಇವಾಗ ನಾವು ಕಾಲೇಜ್ ಹತ್ರ ಹೋಗ್ತಾ ಇದ್ದೀವಿ. ಕಾಲೇಜ್ ಹತ್ರ ಹೋದ್ಮೇಲೆ ಸಿಗ್ತೀನಿ ಗೈಸ್. ತಿಂಡಿ ಬಂದು ಇವಾಗ ಮಾಡ್ತಾ ಇದ್ದೀವಿ, ಇಡ್ಲಿ ಆ್ಯಂಡ್ ವಡೆ. ಅವನು ಅಷ್ಟೇ ಇಡ್ಲಿ ವಡೆ. ಏಕೆ ಏಕೆ ತೋರಿಸ್ತೀನಿ ನೋಡಿ ಗೈಸ್. ಪ್ರೊಫೆಷ್ನಲ್ ಆಗಿ ಮಾಡಿದ್ರೆ ಕೆಲಸ ಮಾಡಬೇಕು, ಇಲ್ಲಾಂದ್ರೆ ಮಾಡಬಾರ್ದು. ಯಾಕೆ ನೀರಾ ಯಾಕೆ ಅಂತಂದರೆ ನೋಡಿ, ಟೈಮ್ ಕರೆಕ್ಟಾಗಿ ತಿಂಡಿ ಕೊಡಲ್ಲ ಇವನು, ಟೈಮ್ ಕರೆಕ್ಟಾಗಿ ಕಾಫಿ ಕೊಡ್ಸಲ್ಲ ಇವನು, ಏನು ಕೊಡ್ಸಲ್ಲ. ಅದಕ್ಕೋಸ್ಕರ ಅದೇ ಪ್ರೊಫೆಷನಲ್ ಆಗಿ ಮಾಡಿದ್ರೆ ಟೈಮ್ ಕರೆಕ್ಟಾಗಿ ಎಲ್ಲಾನು ಕೊಡ್ತಾರೆ. ಪಾಪ ಕುಡಿಸ್ಬೇಡ ಇದು, ನೀನು ಕುತ್ಕೋ. ಟೈಮ್ ಇಲ್ಲ ಗೈಸ್, ಇವಾಗ ಕಾಲೇಜ್ ಹತ್ರ ಹೋಗ್ಬೇಕು. ಸೊ ಬೇಗ ಬೇಗ ತಿನ್ಕೊಂಡು ಕಾಲೇಜ್ಗೆ ಓಡೋಣ.
ಬೇಡ ನಿಮ್ಗೆ.
ಬಾಯ್. ಒಂದು ಕಾಫಿ ಇವತ್ತು ಬಂದು ಕಾಲೇಜ್ ರಜಾ ಇತ್ತು ಗೈಸ್. ಆದ್ರೂ ಸ್ಟೂಡೆಂಟ್ಸ್ ಎಲ್ಲ ಇಲ್ಲ ನಾವು ಕಲಿತೀವಿ, ಪ್ರಾಕ್ಟೀಸ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಬಂದು ಮಾಡ್ತಾಯಿದ್ದಾರೆ ಆ ಉರಿಯೋ ಬಿಸಿಲಲ್ಲಿ. ಇದು ಯಾಕೆ ಅಂತ ಅಂದರೆ ಮೈಸೂರಲ್ಲಿ ಈವೆಂಟ್ ನಡೆಯುತ್ತಲ್ಲ, ದಸರಾ ಈವೆಂಟು, ಅಲ್ಲಿಗೆ ಶೋ ಮಾಡೋಕ್ಕೋಸ್ಕರ. ಆ್ಯಂಡ್ ಸಖತ್ತು ಬಿಸಿಲಿತ್ತು ಗೈಸ್, ಪಾಪ ಕಾಲೆಲ್ಲ ಸುಡ್ತಾಯಿದ್ರು. ಆದರೂ ಅವರು ಮಾಡ್ತಾಯಿದ್ದಾರೆ ಕಷ್ಟಪಟ್ಟು. ಪಾಪ ದೇವ್ರು ಎಷ್ಟಿತ್ತು ಅಂದರೆ ಅಷ್ಟಿತ್ತು ಪಾಪ ಎಲ್ಲ ಮಕ್ಕಳು. ಎಲ್ಲರನ್ನೂ ನೋಡ್ತಾ ಇದ್ದಾನೆ, ಯಾರು ಇವರು, ಇವರೆಲ್ಲ ಯಾರು, ನಾವೆಲ್ಲೆಲ್ಲಿ ಬರ್ತಾಯಿದ್ದೀವಿ ಅಂತಲ್ಲ ಅಲ್ಲಪ್ಪ.
1 2 3 4.
ಪ್ರತಿ ವರ್ಷವೂ ಅಲ್ಲಿ ಈವೆಂಟ್ ನಡೆಯುತ್ತೆ ಗೈಸ್ ಮೈಸೂರಲ್ಲಿ. ಏನು ಮೈಸೂರು ದಸರಾ ಏನು ಸ್ಟಾರ್ಟ್ ಆಗುತ್ತೆ ಆ ಟೈಮಲ್ಲಿ ಈವೆಂಟ್ ನಡೀತಾ ಇರುತ್ತೆ. ಸೊ ಕಾಲೇಜ್ ಮಕ್ಕಳೆಲ್ಲ ಹೋಗಿ ಅಲ್ಲಿ ಪರ್ಫಾರ್ಮ್ ಮಾಡ್ತಾರೆ ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ ಗೈಸ್ ಅವೆಲ್ಲ ನೋಡೋದಕ್ಕೆ. ಅದಕ್ಕೋಸ್ಕರ ಈಗ ಕೀರ್ತಿ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದಾನೆ ಆ್ಯಂಡ್ ಮಕ್ಕಳು ಪಾಪ ಮಾಡ್ತಾ ಇದ್ದಾರೆ. ಕೀರ್ತಿ ಸಾಂಗ್ ಆಫ್ ಮಾಡಿದ್ದೇನೆ ಓಡ್ ಬಂದ್ಬಿಡೋರು ನೆರಳಿಗೆ, ಅಷ್ಟು ಕಾಲು ಸುಡ್ತಿತ್ತು ಗೈಸ್. ಪಾಪ ಹೋದರು ಅಷ್ಟೆಲ್ಲ ಮಾಡ್ತಾಯಿದ್ರು. ಆ್ಯಂಡ್ ಕೀರ್ತಿ ಆದ್ರೂ ಇವತ್ತು ಬೇಡ ಅಂತಲೇ ಹೇಳಿದ. ಬಟ್ ಇವ್ರೇನು ಮಾಡಿದ್ರು, ಇಲ್ಲ ನಮಗೆ ಬೇಕು ನಾವು ಮಾಡ್ತೀವಿ ಅಂತ ಹೇಳಿ, ಕಾಲೇಜ್ ಇವತ್ತು ಕ್ಲೋಸ್ ಇದೆ, ಸೊ ಅದಕ್ಕೋಸ್ಕರ ಇಲ್ಲಿ ಟೆಂಪಲ್ ಮುಂದೆನೇ ಮಾಡ್ತೀವಿ ಅಂತ ಅಂದ್ಬಿಟ್ಟು ಮಾಡ್ತಾ ಇರೋದು. ಈ ಟೆಂಪಲ್ ಬಂದು ಕಾಲೇಜ್ ಪಕ್ಕದಲ್ಲೇ ಇದೆ. ಸೊ ಪರ್ಮಿಷನ್ ಕೊಟ್ಟಿದ್ದರು, ಅದಕ್ಕೆ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಪಾಪ ಅಷ್ಟು ಬಿಸಿಲಿದ್ರೂ ಮಾಡ್ತಾಯಿದ್ರಲ್ಲ ಗೈಸ್, ನನಗೆ ಗ್ರೇಟ್ ಅನ್ನಿಸ್ತು. ಸಾಂಗ್ ಪ್ಲೇ ಆಗ್ತಾನೆ ಇತ್ತು ಗೈಸ್, ಅದಕ್ಕೆ ನಾನೀಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸಾಂಗ್ ಬಂದು ಶಿವನ್ ಸಾಂಗ್ ಆಡ್ತಾಯಿದ್ದಾರೆ ಗೈಸ್. 3 ಸಾಂಗ್ನ ಮರ್ಜ್ ಮಾಡಿ ಮಾಡ್ತಾಯಿದ್ದಾರೆ.
ಇರ್ತೀರಲ್ವಾ? ದೂರ ದೂರ ಹಾಕೊಂಡು ಹೋಗ್ಬೇಕು. Ready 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 5 6 7 go. 1 2 3 4 5 6 1 2 3. ಮಗ ನೀವು ಓಡ್ ಬಂದ್ಬಿಡಿ, ಆಯ್ತಾ? ಓಡ್ ಬಂದ್ಬಿಡ್ಬೇಕು. ರೆಡಿ ರೆಡಿ, ಅಲ್ಲೇ ಮಾಡಿ ಅಲ್ಲೇ ಮಾಡಿ ಅಲ್ಲೇ ಮಾಡಿ, ಪ್ಲೇಸ್ ಅಲ್ಲಿ ಮಾಡಿ, ಪ್ಲೇಸ್ ಅಲ್ಲಿ. ರೆಡಿ 5 6 7 8 1 2 3. ಆಯ್ತಲ್ವಾ? ರೆಡಿ 5 6 7 8 1 2 3 4 1 2 3 4. ಅಲ್ಲೇನು ಮಾಡಂಗಿಲ್ಲ. 1 2 3 4 ಬಂದ್ಬಿಡ್ಬೇಕು ಬೇಗ ಮಾಡಿ.
ಪಾಪ ಬಿಸಿಲಲ್ಲಿ ಟಾರ್ಚರ್ ಕೊಡ್ತಾವನೆ ಕೀರ್ತಿ ಎಲ್ಲರಿಗೂ.
ತಟ್ಟೆ ಇಟ್ಕೊಳ್ಳಿ.
ಗಟ್ಟಿ ಇಟ್ಕೊಡ್ರ.
ನೀವು ಇನ್ನೂ ಸ್ವಲ್ಪ ಬರ್ಬೇಕು. ಅವ್ರ ತಲೆ ಕಾಣ್ಬೇಕು.
ಎಸ್, ನೋಡಿದ್ರಲ್ಲ ಗೈಸ್, ನನ್ನ ಡೇ ಬಂದು ಇವತ್ತು ಸ್ವಲ್ಪ ಬ್ಯುಸಿಯಾಗೇ ಹೋಯಿತು. ಲಾಕ್ಡೌನ್ಗಿನ್ನ ಮುಂಚೆ ಈ ಥರ ಇದ್ದಿದ್ದು ಡೇಸ್ ಇವಾಗ ಮತ್ತೆ ತಿರ್ಗಾ ಇವತ್ತೊಂದು ದಿನಕ್ಕೆ ಬಂದಿದೆ ಅಷ್ಟೇ ನಂದು. ಅದಕ್ಕೆ ಮುಂಚೆ, ಲಾಕ್ಡೌನ್ ಮುಂಚೆ ಏನಿತ್ತು ಅಂತಂದರೆ, ನಂದು ಶೆಡ್ಯೂಲ್ ಬಂದು ಇದೇ ಥರನೇ ಇತ್ತು. ಒಂದು ಸ್ಕೂಲ್ಗೆ ಓಡೋಗು, ಇಲ್ಲ ಕಾಲೇಜಿಗೆ ಓಡೋಗು, ಒಂದು ಸ್ಕೂಲ್ ಮುಗಿಸ್ಕೊಂಡು ಇನ್ನೊಂದು ಸ್ಕೂಲ್ಗೆ ಓಡೋಗು, ಅದೇ ಥರನೇ ಇತ್ತು. ಬಟ್ ಇವಾಗೆಲ್ಲ ಮಿಸ್ ಮಾಡ್ಕೊತಾ ಇದ್ದೀನಿ. It's okay, ಇನ್ನೂ ಮಾಡೋಕ್ಕಾಗಲ್ಲ, ಮುಂದೆ ಒಂದು ದಿವಸ ಮಾಡೋಣ. ಓಕೆ ಗೈಸ್, ವಿಡಿಯೋ ಇಷ್ಟೇ. ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೀದೇ ಬೆಲ್ ಬಟನ್ನ ಕ್ಲಿಕ್ ಮಾಡಿ.